ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಲ್ಲಿ ನಾನು ಚೆನ್ನಾಗಿದ್ದೀನಿ. ಎಲ್ಲರಿಗೂ ಹೊಸ ವರ್ಷದ ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ನನ್ನ ಪ್ರೀತಿಯ ಯೂಟ್ಯೂಬ್ ಫ್ಯಾಮ್ಲಿಗೆ ಅನಂತ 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 ವಂದನೆಗಳನ್ನು, ಧನ್ಯವಾದಗಳನ್ನು ಸಮರ್ಪಿಸುತ್ತಾ, ಎಲ್ಲರಿಗೂ ಎಲ್ಲರ ಜೀವನದಲ್ಲಿಯೂ ಕಷ್ಟಗಳು ಸುಖಗಳು, ಕಷ್ಟದ ಹಿಂದೆ ಸುಖ, ಸುಖದ ಹಿಂದೆ ಕಷ್ಟಗಳು ಬಂದೇ ಬರ್ತಾವ.
ಇದಾಗೈತದ ಅದ್ರಾಗ ಐತಲ್ಲ ಬಾದಾಮ್ಯಾಗ ಬಾದಾಮಿ ಐತ್ಲ, ಹಂಗೆ ಕಾಣ್ತೈತೇನು ಏನೋ ಅಂತಾರ ಗುಡ್ಡದಾಗ. ಹಾಂ, ಏನೋ ಹಂಗೆ ಕಾಣತ್ತ ಅನ್ನಕ್ಕೆ ಬರ್ತೈತಿ. ಹಾಂ ರೀ, ಹಂಗೆ ಕಾಣತೈತ್ರಿ. ಕೈಯಾಗ ಹಿಡಿದು ತರಲಿ ನೋಡ್ರಿ, ಇದ್ರಗತೆ ಶೂಟಿಂಗ್ ಮಾಡೋದು ಐತ್ರಿ.
ಎಲ್ಲ ಕಷ್ಟಗಳನ್ನು ಬಗೆಹರಿಸಿ ಇನ್ನು ಮುಂದೆ ಎಲ್ಲರಿಗೂ
ನಾವು ಅಲ್ಲಲ್ಲ ಬನ್ನಿ. ಚಾನಲ್ ಮಾಡೇನ್ರಿ, ಒಂದು ಚಾನಲ್ಗೆ ಹಾಕ್ತೀನಿ ರೀ.
ಸುಖವಾಗಲಿ, ಸಂತೋಷದಿಂದ ಜೀವನವನ್ನು ಸಾಗಿಸ್ರಿ ಅಂತ ಹೇಳ್ತಾ ಎಲ್ಲರಿಗೂ ಶುಭೋದಯ.
ಹ್ಞೂ
ಇವತ್ತು ಎಲ್ಲಿ ಯಾವ ಪ್ಲೇಸನ್ನು ತೋರಿಸ್ತೀನಿ ಅಂತ ನಿಮಗೆ ಗೊತ್ತಾಗಿರಬಹುದು, ಕೆಲವೊಬ್ಬರಿಗೆ ಗೊತ್ತಾಗಿರಲಿಕ್ಕಿಲ್ಲ.
ಹ್ಞೂ ಯಾಕೆ ಹಿಂಗೆ ಹಿಡಿಬೇಕು?
ಬರ್ರಿ, ನಾನು ಇಲ್ಲೇ
ಹಿಡಿ ನೀನು.
ಕಬ್ಬಲಗೇರಿ ಗ್ರಾಮಕ್ಕೆ ಒಂದು ಅಭಿಷೇಕ ಇತ್ತು.
ಯವ್ವ, ನನ್ ಸರಿ ಬರುದಿಲ್ಲ ಅವು. ಈ ಕರೆಕ್ಟ್ ಹಿಡಿದ್ರೆ ಯಾಕೆ ಬರೋದಿಲ್ಲ? ಹಿಂಗೆ ಕರೆಕ್ಟ್ ನೋಡಿ, ಹಿಂಗೆ ಯಾಕೆ ಬರೋದಿಲ್ಲ?
ಒಂದು ಭಕ್ತರ ಮನೆಯಲ್ಲಿ ಅಭಿಷೇಕಕ್ಕೆ ಬಂದಾಗ ನಮ್ಮ ಪೂಜ್ಯ ಅಪ್ಪಾಜಿಯವರು, ಅಂದರೆ ಜಾಲಿಕಟ್ಟಿ ಕೃಷ್ಣಾನಂದ ಅಪ್ಪಾಜಿಯವರು ಕರ್ಕೊಂಡು ಬಂದಿದ್ದಾರೆ ನೋಡ್ರಿ, ಇಲ್ಲೊಂದು ದೇವಸ್ಥಾನ ಐತಿ ಬರ್ರಮ್ಮ ಅಂಥೇಳಿ.
ಬೇಸ್ಕೊಂಡ್ ಬೇಸ್ಕೊಂಡಾಗ ಬೇಸ್ಕೊಂಡ ಅಂದ್ರೆ ಭಾಳ ಕರೆಕ್ಟ್ ಕರೆಕ್ಟ್ ಹಿಡಿಲ್ಲ ಅಂತ ಬೇಯ್ತೀನಿ ನಾನು.
ಇದು ಯಾವ ದೇ ಇದು ಯಾವ ದೇವಸ್ಥಾನ ಅಂತ ನೀವೇ ಊಹೆ ಮಾಡಿರಿ.
ಕರೆಕ್ಟ್ ತೆಗೆದ ಯಾಕೆ ಬೈಲಿ? ಇಲ್ಲ, ಸುಧಾರಣೆ ಆಗಲಿ.
ನನಗಂತೂ ಇವಾಗ ಫಸ್ಟ್ ಫಸ್ಟ್ ಟೈಮ್ ಬಂದಿದ್ದೀನಿ. ಯಾರಾದರೂ ಈ ದೇವಸ್ಥಾನಕ್ಕೆ ಬಂದು ಹೋಗಿದ್ರಂದ್ರೆ, ಈ ಪ್ಲೇಸ್ಗೆ ಬಂದು ಹೋಗಿದ್ರಂದ್ರೆ ನಿಮಗೆ ಏನು ಅನಿಸ್ತು, ಏನು ನೆನಪು ಬಂತು ಅನ್ನೋದನ್ನು ನಿಮ್ಮ ಕಮೆಂಟ್ ನಮ್ಮ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಹೇಳ್ರಿ.
ಇದ್ರ ಹೆಸರೇನು? ಸೋರನ್ ಕೊಳ್ಳ, ಹುಲಿಗ್ಯಾವನ್ ಕೊಳ್ಳ ಅಂತ ನೋಡ್ರಿ ಇದು. ಹುಲಿಗ್ಯಮ್ಮ ಅಲ್ಲಿ ಇದ್ರ ತಕೈತ್ಲ ಹೊಸ. ಹ್ಞೂ, ಚಲೋ ಮಾಡ.
ನೋಡ್ರಿ, ಇದು ಒಂದು ಕಲ್ಲಿನೊಳಗೆ ಅಂದರೆ ಗುಡ್ಡವನ್ನು ಕೆತ್ತಿ ಗುಡ್ಡವನ್ನು ಅಂದರೆ ಇದನ್ನು ಮಾಡಿ ಏನು ಮಾಡಿದ್ದಾರೆ ಅಂತಂದರೆ, ಕೆಳಗಡೆ ಮ್ಯಾಲೆ ಮಾತ್ರ ಕಾಂಕ್ರೀಟ್ ಹಾಕಿಲ್ಲ ನೋಡ್ರಿ, ಬರೀ ಅಖಂಡವಾದ ಕಲ್ಲೇ ಇದೆ.
ಏನನ್ನು
ಕೆಳಗಡೆ ಮಾತ್ರ ಬಾಜು ಗೋಡೆ ಕಟ್ಟಿ ಕೋಲೆ ಥರ ಮಾಡಿಕೊಂಡು ಇಡೀ ಗುಡ್ಡದೊಳಗೆ ಏನು ಮಾಡ್ಯಾರಪ್ಪ ಅಂದ್ರೆ, ಇದಕ್ಕೆ ಇದಕ್ಕೆ ಹೆಸರು ಏನು ಅಂತ ಕೇಳಿದ್ರೆ ಹುಲಿಗೆಮ್ಮನ ಕೊಳ್ಳ ಅಂತ ಹೆಸರದ. ಹುಲಿಗೆಮ್ಮನ ಕೊಳ್ಳ ಅಂತಾರೆ ನೋಡ್ರಿ. ಇನ್ನೊಮ್ಮೆ ಹೇಳ್ತೀನಿ, ಹುಲಿಗೆಮ್ಮನ ಕೊಳ್ಳ, ಹುಲಿಗೆವ್ವನ ಕೊಳ್ಳ ಅಂತ ಹೇಳಬಹುದು ನೋಡ್ರಿ. ಅದು ಅಷ್ಟೇ ಸುಂದರವಾಗಿದೆ, ಆನಂದ ಕಣ್ಣಿಗೆ ನೋಡೋಕೇನೋ ಒಂಥರ ಖುಷಿ ಆಗ್ತದೆ.
ಗುಡ್ಡ ಕಲ್ಲ ನೋಡಿದ, ಅಖಂಡ ಕಲ್ಲ, ಅಖಂಡ ಕಲ್ಲ.
ಮತ್ತು ಅಷ್ಟೇ ಅಲ್ಲದ ಬಹಳ ತಂಪೈತ್ರಿ ಇಲ್ಲಿ. ಅನುಷ್ಠಾನ ಮಾಡಲಿಕ್ಕೆ ಬಹಳ ಸುಂದರವಾಗಿರ್ತಕ್ಕಂಥ ಸ್ಥಾನ, ಶಾಂತವಾಗಿರ್ತಕ್ಕಂಥ ಸ್ಥಾನ ಅಂತ ಹೇಳಬಹುದು. ಅನುಷ್ಠಾನ ಮಾಡಬಹುದು ಮತ್ತು ಜಪತಪಗಳನ್ನು ಮಾಡಲಿಕ್ಕೆ ಅತಿ ಭವ್ಯವಾಗಿರ್ತಕ್ಕಂಥ ಸ್ಥಾನ, ಶಾಂತವಾಗಿರ್ತಕ್ಕಂಥ ಸ್ಥಾನ ಅಂತ ಹೇಳಬಹುದು. ಅಷ್ಟೇ ಅಲ್ಲದ ಮನೆ ಮನೆಯೊಳಗೆ ಏನೋ ಒಂದು ಬೇಜಾರಾಗಿ, ಮನಸ್ಸಿಗೆ ಬೇಜಾರಾಗಿದ್ದರೆ, ಮನಸ್ಸಿಗೆ ನೋವಾಗಿದ್ದರೆ ಇಲ್ಲಿ ಬಂದು ಕುಂತು ಹೋದರೆ ಸಾಕು, ಎಲ್ಲ ಮನಸ್ಸಿನ ಬೇಜಾರವನ್ನು ಕಳೀತಕ್ಕಂಥ ಶಕ್ತಿ ಈ ಯಾವ ಸ್ಥಾನಕ್ಕೆ ಇದೆ, ಹುಲಿಗೆಮ್ಮನ ಕೊಳ್ಳಕ್ಕಿದೆ ನೋಡ್ರಿ. ಇದು ಹೋಮದ ಕೊಂಡ ಅಂತ ಹೇಳಬಹುದು. ಹೋಮದ ಕೊಂಡ ಇವರೇ ನೋಡ್ರಿ, ಜಾಲಿಕಟ್ಟಿ ಅಪ್ಪಾಜಿಯವರು. ಇವರಿಂದೇ ನಾನು ಈ ಸ್ಥಾನವನ್ನು ನೋಡಲಿಕ್ಕೆ ಸಾಧ್ಯ ಆಗಿತ್ತು, ಆಯಿತು. ಆ ಅಪ್ಪಾಜಿಯವರಿಗೆ ನೂರೊಂದು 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 ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿದರೂ ಕೂಡ ತೀರಂಗಿಲ್ಲ. ಯಾಕೆಂದರೆ ಅಂತಹ ಭವ್ಯವಾಗಿರ್ತಕ್ಕಂಥ ಸ್ಥಾನವನ್ನು ನನಗೆ ಇವತ್ತು ಭಾಳ ತೋರಿಸಿದಾರ್ರಿ. ಅದೊಂದು ಭಾಳ ಖುಷಿ ಆಗೈತೆ ನನಗೆ, ಹೆಮ್ಮೆ ಆಗ್ಯದ. ಅದು ಯಾಕೆ ಹೆಮ್ಮೆ, ಯಾಕೆ ಖುಷಿ ಅಂತ ಕೇಳಿದ್ರೆ, ಯಾರೆಲ್ಲ ಸಿದ್ಧಾರೂಢಜ್ಜನ ಭಕ್ತರಿದ್ದೀರಿ, ಸಿದ್ಧಾರೂಢಜ್ಜನ ಮೇಲೆ ಅಪಾರವಾದ ಭಕ್ತಿ ಇದೆ, ಅವರೆಲ್ಲ ಪ್ಲೀಸ್ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರೆದು ಹೇಳ್ರಿ. ಇದು ನೋಡ್ರಿ, ಇದು ಜ ಹುಲಿಗೆಮ್ಮ, ಹುಲಿಗೆಮ್ಮ ತಾಯಿ. ಮತ್ತು ಈ ಸ್ಥಾನ ಯಾವುದು ಅಂತ ಕೇಳಿದರೆ, ನನಗೆ ಯಾಕೆ ಆನಂದ ಆಯಿತು ಅಂತ ಕೇಳಿದರೆ, ಇಲ್ಲಿ ಎಂಥ ಸ್ಥಾನ ಅಂತ ಕೇಳಿದರೆ ಸದ್ಗುರು ಸಿದ್ಧಾರೂಢಪ್ಪ ಅಂದರೆ ಎಲ್ಲರಿಗೂ ಗೊತ್ತದೆ. ಈ ದೇಶ ಎಲ್ಲ ಮತ್ತು ಬೇರೆ ಬೇರೆ ದೇಶಗಳಲ್ಲಿ ಕೂಡ ಗೊತ್ತದೆ. ಕರ್ನಾಟಕಕ್ಕಂತೂ ಸಿದ್ಧಾರೂಢ ಅಂದ್ರೆ ಪ್ರಸಿದ್ಧ. ಮತ್ತು ಅಮೇರಿಕಾ, ಆಂಧ್ರ ಪ್ರದೇಶ, ಮಧ್ಯಪ್ರದೇಶ, ಹರಿಯಾಣ, ಹರಿದ್ವಾರ್, ಋಷಿಕೇಶ್, ಕೇದಾರನಾಥ್, ಬದ್ರಿನಾಥ್ ಅನ್ನತಕ್ಕಂಥ ಹಲವಾರು ಹಲವಾರು ದೇಶಗಳಲ್ಲಿ, ಹಲವಾರು ರಾಜ್ಯಗಳಲ್ಲಿ, ಎಲ್ಲ ಕಡೆಗಳಲ್ಲೂ ಸಿದ್ಧಾರೂಢನ ಪ್ರಚಾರ ಇದೆ. ಸಿದ್ಧಾರೂಢ ಅಂದರೆ ಸಾಕು, ಎಲ್ಲರಿಗೂ ಭಯ, ಭಕ್ತಿ, ಶ್ರದ್ಧೆ, ನಂಬಿಕೆ ಅನ್ನತಕ್ಕಂಥದ್ದು ಇದೆ ಅಲ್ವಾ? ಅದೇ ಸಿದ್ಧಾರೂಢ ಅಜ್ಜ ಚಿಕ್ಕವರಿದ್ದಾಗ ಇಲ್ಲಿ ಬಂದು ಒಂದು ಪವಾಡವನ್ನು ಮಾರಿ ಮಾಡಿದಾರೆ ನೋಡ್ರಿ.
ಇಲ್ಲಿ ಮ್ಯಾ ಮ್ಯಾಗ ಬಾರೇ ನಮ್ ಇಲ್ಲಿ
ಸಿದ್ಧಾರೂಢಜ್ಜನ ಚರಿತ್ರೆಯನ್ನು ಕೇಳಿದವರಿಗೆ ಗೊತ್ತಾಗುತ್ತೆ, ಸಿದ್ಧಾರೂಢಜ್ಜನ ಚರಿತ್ರೆಯನ್ನು ಓದಿದವರಿಗೆ ಗೊತ್ತಾಗುತ್ತೆ.
ಐತ್ಲ ಇಲ್ಲಿ ಹಾ ಸಿದ್ಧಾರೂಢ ಎಲ್ಲಾನ ಸಿದ್ಧಾರೂಢ ಅದಾನ?
ಬೇಡ, ನಾವು ಸಿದ್ಧಾರೂಢ ಚರಿತ್ರೆನೂ ಓದಿಲ್ಲ, ಸಿದ್ಧಾರೂಢರ ಚರಿತ್ರೆನೂ ನಾವು ಕೇಳಿಲ್ಲ ಅಂತಂದರೆ ಸಿದ್ಧಾರೂಢನ ಸಿನಿಮಾ ಅನ್ಬೋದು ಅಥವಾ ಪಿಕ್ಚರ್ ಅನ್ಬೋದು. ಸಿದ್ಧಾರೂಢಜ್ಜನ ಪಿಕ್ಚರ್ ನೋಡಿದವರಿಗೂ ಕೂಡ ಒಂದು ಸ್ವಲ್ಪ ಊಹೆ ಮಾಡ್ಕೋ ಮಾಡ್ಕೋರಿ. ಅದೇನಪ್ಪ ಅಂತಂದ್ರೆ, ಸಿದ್ಧಾರೂಢಜ್ಜ ಚಿಕ್ಕವರಿದ್ದಾಗ ಅಂದರೆ ಏಳು ಎಂಟು ಏನೋ ಹತ್ತು ಹನ್ನೆರಡು, ಹೆಚ್ಚು ಕಡಿಮೆ ಒಂದು ಹತ್ತು ಹತ್ತು ಹನ್ನೆರಡು ಏಜಿನವರು ಇರಬಹುದೇನೋ ಗೊತ್ತಿಲ್ಲ. ಆ ಏಜಲ್ಲಿ ಸದ್ಗುರು ಸಿದ್ಧಾರೂಢಪ್ಪ ಬಾಲಕನಿದ್ದಾಗ ತನ್ನ ಗೆಳೆಯರ ಜೊತೆ ಅಂದರೆ ಸಂಚಾರವನ್ನು ಮಾಡ್ತಾ ಈ ಸ್ಥಾನಕ್ಕೆ ಬರ್ತಾರೆ ನೋಡ್ರಿ. ಈ ಹುಲಿಗೆಮ್ಮನ ಕೊಳ್ಳಕ್ಕೆ ಬರ್ತಾರೆ. ಅಂದರೆ ಸಂಚಾರವನ್ನು ಮಾಡ್ತಾ ಮಾಡ್ತಾ ಹುಲಿಗೆಮ್ಮನ ಕೊಳ್ಳಕ್ಕೆ ಬಂದು ಅಲ್ಲಿ ಏನು ಮಾಡ್ತಾರೆ ಅಂತ ಕೇಳಿದರೆ, ಒಂದು ಕ ಬಸವಣ್ಣನ ಮೇಲೆ ಕೂತ್ಕೋತಾರೆ. ಒಂದು ಬಸವಣ್ಣನ ಕೂತ್ಕೊಳ್ಳುವಂಥ ದೃಶ್ಯವನ್ನು ನೀವು ನೋಡಬಹುದು ಸಿನಿಮಾದಲ್ಲಿ, ಪಿಕ್ಚರದಲ್ಲಿ ನೋಡಬಹುದು. ನಾವು ಪಿಕ್ಚರ್ ಅಂತೂ ಕರಿತೀವಿ ಮತ್ತು ಸಿನಿಮಾ ಅಂತಲೂ ಕರಿತೀವಿ. ನೀವೇನಂತ ಕರಿತೀರಿ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಇಲ್ಲಿ ಚಿಕ್ಕವರಿದ್ದಾಗ ತನ್ನ ಶಿಷ್ಯ ಅಂದರೆ ಗೆಳೆಯರ ಜೊತೆ ಬಂದು, ಅಂದರೆ ಗೆಳೆಯರು ಊರೊಳಗೆ ಹೋಗ್ತಾರೆ ಭಿಕ್ಷಾ ತರಲಿಕ್ಕೆ.
ಹ್ಮ್.
ಅಂಥ ಸಂದರ್ಭದೊಳಗೆ ಇವು ಸಿದ್ಧಾರೂಢ ಅಜ್ಜ ಏನು ಮಾಡ್ತಾನಪ್ಪ ಅಂತ ಕೇಳಿದ್ರೆ, ಬಸವಣ್ಣನ ಮೇಲೆ ಕೂಡ್ತಾನೆ ನೋಡ್ರಿ. ನೋಡ್ರಿ, ಇಲ್ಲೇ ಒಬ್ಬರ ಋಷಿ ಮುನಿಗಳು ಐಕ್ಯ ಆಗ್ಯಾರ, ಅವರ ಸಮಾಧಿ ಆಗೈತೆ. ಅವ್ರ ಹೆಸ್ರು ಗೊತ್ತಿಲ್ಲ. ಸ್ವಾಮಿ ಋಷಿ ಹೆಸರು ಗೊತ್ತಿಲ್ಲ, ಸ್ವಾಮೀಜಿ ಹೆಸರು ಗೊತ್ತಿಲ್ಲ. ಅವ್ರ ಸಮಾಧಿ ನೋಡ್ರಿ ಇಲ್ಲಿ, ಅವ್ರ ಮೂರ್ತಿ ಮಾಡಿಟ್ಟಾರ. ಅವ್ರದ್ದು ಗದ್ದಿಗಿದು, ಅವ್ರ ಗದ್ದಿಗೆ ಇರಲಿ. ಮತ್ತು ಸಿದ್ಧಾರೂಢಜ್ಜನ ಬಸವನ ಮೇಲೆ ಕೂತಿರ್ತಾರಲ್ವ, ಸಿದ್ಧಾರೂಢನ ಗೆಳೆಯರೆಲ್ಲ ಭಿಕ್ಷಕ್ಕೆ ಹೋಗಿರ್ತಾರೆ. ಹೊರಗನ ಹೊಟ್ಟೆ ಹಸಿವಾಗಿರ್ತದೆ, ನಡೆದು ನಡೆದು ಸುಸ್ತಾಗಿರ್ತದೆ, ಬೇಜಾರಾಗಿರ್ತದೆ. ಅಂದ್ರೆ ನಿನ್ನ ಕೂಡ ಬಂದರೆ ನಮಗೆ ಹೊಟ್ಟೆಗೆ ಅನ್ನನೂ ಸಿಗೋದಿಲ್ಲ, ಏನೂ ಸಿಗೋದಿಲ್ಲ, ನಾನು ಉಪವಾಸ ಸತ್ತು ಹೋಗ್ತೀವಿ, ನಿನ್ನ ಕೂಡ ನಾವು ಸುಳ್ಳೇ ಬಂದೀವಿ, ನಾವು ಮನೆಯಾಗಿದ್ದರೆ ನಮ್ಮ ಅಪ್ಪ ಅವ್ವ ಚೆನ್ನಾಗಿ ರೊಟ್ಟಿ ಮಾಡಿಕೊಡ್ತಿದ್ರು, ಪುಂಡಿ ಪಲ್ಯ ಕೊಡ್ತಿದ್ರು ಅಂತ ಸಿದ್ಧಾರೂಢಜ್ಜಗ ಏನೇನೋ ಅಂದು ಊರೊಳಗೆ ರೊಟ್ಟಿಯನ್ನು ತರಲಿಕ್ಕೆ ಹೋಗ್ತಾರೆ ನೋಡ್ರಿ.
ನೋಡ್ರಿ ಅಖಂಡ ಕಲ್ಲ ನೋಡ್ರಿ, ಗುಡ್ಡ ನೋಡ್ರಿ, ಗುಡ್ಡ ಗುಡ್ಡ ಮ್ಯಾಲಂತೂ ಆರ್ ಸಿ ಸಿ ಹಾಕೋದು ಅವಶ್ಯನ ಇಲ್ಲ, ಕಲ್ಲು ಐತಿ ನೋಡ್ರಿ.
ಆ ಹೊತ್ತಿನಾಗ ರೊಟ್ಟಿಯನ್ನು ತರಲಿಕ್ಕೆ ಹೋದಾಗ ಅಲ್ಲಿ ಏನಾಗತ್ತಪ್ಪ ಅಂತ ಕೇಳಿದ್ರೆ, ಅಲ್ಲಿ ಒಂದು ಸನ್ನಿ ಸನ್ನಿವೇಶ ನಡೀತದೆ. ಆ ಊರೊಳಗೆ ಒಂದು ಯಾರೋ ಒಬ್ಬರು ಬಂದು ಕಳ್ಳರು ಎಮ್ಮೆಯನ್ನು ಕಳ್ಳತನ ಮಾಡಿಕೊಂಡು ಹೋದಾಗ ಈ ಹುಡುಗರು ಏನದಲ್ಲ, ಸಿದ್ಧಾರೂಢಜ್ಜನ ಗೆಳೆಯರು ಹೋಗಿರೋ ಮುಂದೆ ಸಾವ್ಕಾರನ ಮನೆ ಮುಂದೆ ರೊಟ್ಟಿಯನ್ನು ಕೇಳಿದಾಗ ಆ ಸಾವ್ಕಾರ ಏನು ಮಾಡ್ತಾನೆ ರೀ, ಹಿಂದಕ್ಕೆ ಒಂದು ಎರಡು ದಿವಸದ ಹಿಂದೆ ಒಂದು ನಮ್ಮ ಮನೆಯೊಳಗಿನ ಎಮ್ಮೆ ಕಳಿವಾಗ್ಯದ, ಈಗ ಮತ್ತೆ ಎಲ್ಲೆಲ್ಲಿ ಯಾರ್ಯಾರ ಮನೆಯೊಳಗೆ ಏನೇನು ಅದಾವ ನೋಡಕ್ಕೆ ಬಂದೀವಿ ರೀ, ನೀವು ಕಳ್ಳರು ಅಂತ ಹಿಡಿಲಿಕ್ಕೆ ಹಿಡೀರಿ ಹೊಡೀರಿ ಬಡೀರಿ ಅಂತ ಏನು ಮಾಡ್ತಾರಂತ ಗದರಿಸ್ತಾರೆ.
ಸೀನಾನಂದ hello hello hi hi bye bye. ಗುಡ್ಡ ಗುಡ್ಡ ನೋಡ್ರಿ ಇದು ಗುಡ್ಡನ ಇದು ಹುಲಿಗನ್ ಕೊಳ್ರಿ. ಇಲ್ಲಿ ದೇವ್ರ ಹುಲಿಗೆ, ಇಲ್ಲಿ ಗಂಡ ದೇವ್ರ ಐತಿ ಇಲ್ಲಿ.
ಆವಾಗ ಈ ಸಿದ್ಧಾರೂಢ ಜನ ಗೆಳೆಯರು ಅಂಜಿ ಓಡಿ ಬರ್ತಾರೆ ರೀ.
ಇದು ಯಾವ ದೇವ್ರ ನಮ್ಗೆ ಗೊತ್ತಾಗಲ್ರಿ, ವೀರಭದ್ರದ ನಮಗ್ ಗೊತ್ತಾಗಲ್ರಿ.
ಅಂಜಿ ಬರಿ ಓಡು ಓಡಿ ಬರು ಹೊತ್ತಿನ ಹೊತ್ತಿನಲ್ಲಿ ಶ ಸದ್ಗುರು ಸಿದ್ಧಾರೂಢಜ್ಜ ಏನು ಮಾಡಿರ್ತಾನ ಅಂತ ಕೇಳಿದರೆ, ಇಲ್ಲೊಂದು ಬಸವಣ್ಣದ ಬರ್ರಿ ತೋರಿಸ್ತೀನಿ.
ನೋಡ್ರಿ ಇದು ಗುಡ್ಡ, ಆರ್ ಸಿ ಸಿ ಹಾಕಿಲ್ಲ, ಬಗ್ಲಗೋಡೆ ಕಲ್ಲೊಳಗೆ ಎಲ್ಲ ಐತೆ ನೋಡ್ರಿ.
ಆ ಬಸವಣ್ಣನ ಮೇಲೆ ಕೂತ್ಕೊಂಡಿರ್ತಾನೆ.
ಇದು ಹುಲಿಗೆಮ್ಮನ ಕೊಳ್ಳ.
ಬಸವಣ್ಣನ ಮೇಲೆ ಕೂತ್ಕೊಂಡಿರ್ತಾನೆ ಬರ್ರಿ.
ತೆಳಗೇನು ಕಟ್ಟಿ ಕಟ್ಟಿದಾರ ಅಷ್ಟೇ ಸಿಮೆಂಟ ಕಲ್ಲು, ಮೇಲೆ ಮಾತ್ರ ಏನೂ ಇಲ್ಲ ನೋಡ್ರಿ.
ಆ ಬಸವನ ಮೇಲೆ ಕೂತ್ಕೊಂಡು ಅದೇ ಹೊತ್ತಿನೊಳಗೆ ಬ್ರಾಹ್ಮಣ ಪೂಜಾರಿ ಅಂದರೆ ಬ್ರಾಹ್ಮಣನಾಗಿರ್ತಕ್ಕಂಥ ಬಸವಣ್ಣನ ಮತ್ತು ಈಶ್ವರಲಿಂಗವನ್ನು ಪೂಜೆ ಮಾಡತಕ್ಕಂಥ ಪೂಜಾರಿ ಏನು ಮಾಡ್ತಾನಂತ ಕೇಳಿದರೆ, ನಂದಿಯ ಅಂದರೆ ಪೂಜೆ ಮಾಡಲಿಕ್ಕೆ ಅಂತ ಬಂದು ಮಡಿಯಿಂದ, ಯಾವಾಗಲೂ ಬ್ರಾಹ್ಮಣರು ಮಡಿ ಮಡಿ ಅಂತಿರ್ತಾರಲ್ವ, ಅದರ ಸಲುವಾಗಿ ಮಡಿಯಿಂದ ನೀರನ್ನು ತೆಗೆದುಕೊಂಡು ನೀರ ನೈವೇದ್ಯವನ್ನು ತೆಗೆದುಕೊಂಡು ಬಸವಣ್ಣನ ಪೂಜೆ ಮಾಡಲಿಕ್ಕೆ ನಂದಿ ಅಂತ ಕರೀತಾರೆ ಬಸವಣ್ಣಗೆ. ನಮ್ಮ ಕಡೆ ಎಲ್ಲ ಬಸವ ಬಸವ ಅನ್ನೋದು ಗೊತ್ತು, ನಾನು ಕೂಡ ಹಾಗೆ ಬಸವಣ್ಣ ಅಂತ ಕರಿತೀನಿ ನೋಡ್ರಿ. ಇಲ್ಲೇ ಬ ಗೆಳೆಯರು ಮಲ್ಕೊಂಡಿರುವಂಥ ಜಾಗ, ಸಿದ್ಧಾರೂಢಜ್ಜನ ಗೆಳೆಯರು ಮಲ್ಕೊಂಡಿರುವಂಥ ಜಾಗ ನೋಡ್ರಿ ಇದು.
ಗಣಪತಿ ನೋಡ್ರಿ ಇವರು.
ಬಂದಾಗ ಬ್ರಾಹ್ಮಣ ನೋಡಿ ಏನು ಮಾಡ್ತಾನೆ ಅಂತ ಕೇಳಿದ್ರೆ, ಥೂ ರಂಡೆ ಗಂಡ, ಬಸವಣ್ಣನ ಮೇಲೆ ದೇವರ ಮೇಲೆ ಕುಂತೀಯಾ, ನಿನ್ನ ಬುದ್ಧಿಗಿದ್ದಿ ಇದೆಯಾ ಇಲ್ಲೋ, ನಿನ್ನ ಹೊಟ್ಟೆಗೆ ಏನು ತಿಂತೀಯ, ಅನ್ನ ತಿಂತೀಯಾ ಮಣ್ಣು ತಿಂತೀಯಾ ಅಂತ ಆ ಬ್ರಾಹ್ಮಣ ಪೂಜಾರಿ ಆ ಚಿಕ್ಕ ಬಾಲಕನಾಗಿರ್ತಕ್ಕಂಥ ಸಿದ್ಧಾರೂಢ ಅಜ್ಜನನ್ನು ಬೈತಾನೆ.
ಹೂವು ನಂದಿದಾನ್ ಬರ್ರಿ, ಇಲ್ಲಿ ದೊಡ್ಡ ನಂದಿದಾನ್ ಬರ್ರಿ, ತೋರಿಸ್ತೀನಿ ನಿಮಗೆ.
ಅವಾಗ ಸಿದ್ಧಾರೂಢ ಅಜ್ಜ ನಗ್ತಾನೆ, ಮುಗುಳ್ನಗಿ ನಗ್ತಾನೆ. ಮುಗುಳ್ನಗಿ ನಕ್ಕು ಏನು ಮಾಡ್ತಾನೆ ಅಂತ ಕೇಳಿದ್ರೆ, ಮಡಿ ನೀನೇ ಮೈಲಿಗೆ ನೀನೇ ಸುಡಲಿ ದೇಹ, ಮಡಿ ಮಡಿ ಎಂದು ಮೂರು ಮಾರು ಹಾರತಿ, ಮಡಿಯಲ್ಲೈತು ಪಿಕನಾಸಿ ಅಂತ ಒಂದು ಮಾತನ್ನು ಹೇಳಿ ನಗ್ತಾ ಇದ್ದಾನೆ ನನ್ನಪ್ಪ ಸಿದ್ಧಾರೂಢ.
ಬಾಲ ಹನುಮಂತ ನಂದಿ ನೋಡ್ರಿ ಇವರು, ಬಸವಣ್ಣ.
ಅವಾಗ ಬ್ರಾಹ್ಮಣ ಹೇಳ್ತಾನೆ ನೋಡ್ರಿ, ಇದೇ ಬಸವಣ್ಣ ನೋಡ್ರಿ,
ಹೌದ್ರಿ,
ಇದೇ ಬಸವಣ್ಣನ ಮೇಲೆ ಸದ್ಗುರು ಸಿದ್ಧಾರೂಢಜ್ಜ ಕೂತಿರ್ತಕ್ಕಂಥ ಬಸವಣ್ಣ ನೋಡ್ರಿ ಇದು.
ಇಲ್ಲಿ ಹಾಂ ಹ್ಞೂ ಸಣ್ಣವಿದ್ದಾಗ ಸಣ್ಣವಿದ್ದಾಗೆಲ್ಲ ಬಸವಣ್ಣ ಮ್ಯಾಗ ಕೂತಾನ ಬಿಡ್ರಿ, ಗೊತ್ತೈತ್ರಿ ಅದು.
ನಂದಿನೂ ಅಂತ ಕರೀತಾರೆ, ಬಸವನು ಅಂತ ಕರೀತಾರೆ ನೋಡ್ರಿ.
ಹೌದ್ರಿ?
ಇದೇ ಬಸವಣ್ಣ ಶಿಲ್ಮಾದಾಗ ನೋಡಿರಬಹುದು ನೀವು, ಗ್ರಂಥದೊಳಗೆ ಅವನ ಪ್ರವಚನವನ್ನು ಕೇಳಿರ್ಬೋದು, ಅವನ ಚರಿತ್ರೆಯನ್ನು, ಅವನ ಲೀಲೆಗಳನ್ನು ಕೇಳಿರಬಹುದು, ಮತ್ತು ಓದಿರಬಹುದು.
ಹಂಗಾರೆ ಇದ ಬಸವಣ್ಣ ಬಿಡ್ರಿ ಹಂಗಾರ. ಹೌದು, ಅದೆಲ್ಲ ನೆನಪು ನೆನಪು ಆಗಂಗ ಆಗಾಕತೈತಿ ಕರೆ. ಹೌದು ಅಲ್ಲ ಹಿಂಗೆ ಸಮಸ್ಯೆ ಪಿಕ್ಚರ್ ಪಿಕ್ಚರ್ದೊಳಗೆ.
ಯಾವುದು ಓದದೇ ಇರ್ತಕ್ಕಂಥವ್ರು, ಕೇಳದೇ ಇರ್ತಕ್ಕಂಥವ್ರು ಈ ಹುಲಿಗೆಮ್ಮನ ಕೊಳ್ಳಕ್ಕೆ ಬಂದ್ರೆ ನೋಡಬಹುದು ನೋಡ್ರಿ.
ಹ್ಞೂ
ಇದು ಸಿದ್ಧಾರೂಢಜ್ಜ ಕೂತಿರ್ತಕ್ಕಂಥ ಬಸವಣ್ಣ ಇದೇ ನೋಡ್ರಿ. ನೋಡ್ರಿ ಜಗನ್ಮಾತೆ ನೋಡ್ರಿ, ಇದೇ ನೋಡ್ರಿ ಜಾಗ ಸಿದ್ಧಾರೂಢಜ್ಜನ ಕೂಡಿರುವಂಥ ಬಸವಣ್ಣ ನೋಡ್ರಿ. ಇದು ಹೆಂಗದ ಅಂತ ಕೇಳಿದ್ರೆ ಗುಡ್ಡದ ನೋಡ್ರಿ, ಬರೀ ಗುಡ್ಡದ ಕಲ್ಲೊಳಗ ದೇವಿಗ ದೇವರುಗಳನ್ನು ಕೆತ್ತಿದ್ದಾರೆ, ಕಲ್ಲೊಳಗ ಗುಡಿಯನ್ನ ಕಟ್ಟಿದ್ದಾರೆ.
ನೋಡ್ರಿ ಫ್ರೆಂಡ್ಸ, ಇದು ಸಿದ್ಧಾರೂಢ ಅಜ್ಜವರು ಚಿಕ್ಕವರಿದ್ದಾಗ, ಅಂದರೆ ಎಂಟು ಹತ್ತು ವರ್ಷನವರಿದ್ದಾಗ ಇಲ್ಲಿ ಬಂದು ನಂದಿ ಮ್ಯಾಗ ಕುಂತಿ ಅಂತ ಪಿಕ್ಚರ್ದಾಗ ತೋರಿಸ್ತಾರಲ್ವ, ಆ ಜಾಗ ಆತ್ ನೋಡ್ರಿ ಇದು.
ಪ್ರತಿಯೊಂದು ಕಲ್ಲೊಳಗ ನೋಡ್ರಿ, ಮ್ಯಾಗ ಎಷ್ಟು ಕಾಂಕ್ರೀಟ್ ಹಾಕ್ತೀವಲ್ವ ನಾವು ನೋಡ್ರಿ. ಇದು ನಂದಿ ಎದುರುಗಡೆ ಇರುವಂತಹ ಈಶ್ವರಲಿಂಗ.
ನನಗೆ ಗೊತ್ತಿದ್ದಿದ್ದಿಲ್ಲ, ಇವಾಗ ಹೇಳಿದ್ರಿ ನೋಡ್ರಿ.
ಇಲ್ಲಿ ಕೂಡ ನೂರ ಎಂಟು ಈಶ್ವರಲಿಂಗ ಅದಾವ್ರಿ.
ಶಿವಲಿಂಗ.
ಬಟ್ ಎಲ್ಲದಕ್ಕೂ ಹೋಗೋಕ್ಕಾಗಲ್ಲ.
ಬ್ರಾಹ್ಮಣರ ಜೊತೆ ಮನೆ ಬಿಟ್ಟು ನಸೋಮ, ಭೀಮ, ಕಾಮ, ರಾಮ ಮತ್ತು ಸಿದ್ಧಾರೂಢ ಅಜ್ಜ ನಾಲ್ಕೈದು ಜನ ಕೂಡಿ ಬಂದಿದ್ರಲ್ವ ಮನೆ ಬಿಟ್ಟು ಸಂಚಾರ ಮಾಡುವಾಗ.
ಅಲ್ಲಲ್ಲಿ ಕಂಟಿ ಒಳಗೆ ಎಲ್ಲ ಪ್ರತಿಯೊಂದು ಕಡೆ ಈಶ್ವರಲಿಂಗ ಅದಾವ. ಅದ್ರ ಮುಂದ್ಗಡೆ ನಂದಿ ಇದ್ದಾನೆ, ಆದ್ರೆ ಎಲ್ಲದಕ್ಕೂ ಹೋಗೋಕ್ಕಾಗಲ್ಲ. ಅಲ್ಲಿ ಹಾವುಗಳು ಜಾಸ್ತಿ ಅದಾವ ನೋಡ್ರಿ ಇಲ್ಲಿ, ಅದ್ರ ಸಲುವಾಗಿ ಭಯ ಆಗುತ್ತೆ.
ಬಂದು ಬಸವಣ್ಣನ ಮೇಲೆ ಕುಂತಾಗ ಬ್ರಾಹ್ಮಣರು ಬಂದು ಹೊಡಿಲಿಕ್ಕೆ ಬರ್ತಾರ ಸಿದ್ಧಾರೂಢ ಅಜ್ಜನ್ನ.
ಇದು ಮಾತ್ರ ದೊಡ್ಡದಾಗಿರ್ತಕ್ಕಂಥ ಶಿವಪ್ಪ ನೋಡ್ರಿ ಇವನು.
ಅವಾಗ ಕೂತವ ದೊಡ್ಡವನು, ಕೂಡಿಸಿಕೊಂಡವ ದೊಡ್ಡವನು ಅಂತ ಪ್ರಶ್ನೆ ಮಾಡಿದನಲ್ಲ ಸಿದ್ಧಾರೂಢ, ಆ ಬಸವಣ್ಣ ಇದೆ.
ಇವನಿಗೆ ಎದುರುಗಡೆನೆ ನಂದಿ ಅಥವಾ ಬಸವಣ್ಣ ಇದ್ದಾನೆ. ಸಿದ್ಧಾರೂಢಜ್ಜನ ಶಿಲ್ಮ ನೋಡ್ರಿ, ಗೊತ್ತಾಗತ್ತೆ. ಸಿದ್ಧಾರೂಢಜ್ಜನ ಶಿಲ್ಮ ಯಾರು ನೋಡಿರಲ್ಲ ಅವ್ರಿಗೆ ನಿಜವಾಗ್ಲೂ ಗೊತ್ತಾಗತ್ತೆ, ಇಲ್ಲೇ ಇದೇ ಸ್ಥಾನ ಅಂತ ಊಹೆ ಮಾಡ್ಕೋಬಹುದು ನೋಡ್ರಿ. ಬರೀ ಗುಡ್ಡದ ರೀ ಇಲ್ಲಿ, ಬರೀ ಗುಡ್ಡು ಗುಡ್ಡು ಗುಡ್ಡು.
ನೋಡಿ, ನಮ್ಮ ಲಕ್ಷ ಕೊಟ್ಟು ನೋಡ್ರಿ. ಇದೇ ಬಸವಣ್ಣ, ಇದೇ ಬಸವಣ್ಣ, ಇದೇ ನಂದಿ ಒಳಗೆ
ಹೋಗು ಹೋಗು.
ಸಿದ್ಧಾರೂಢ ಕುಂತು ಪವಾಡ ಮಾಡಿರ್ತಕ್ಕಂಥ ಬಸವಣ್ಣ ನೋಡ್ರಿ
ಒಟ್ಟು ಹೆಂಗಾರ ಕೊಲಕ್ ನೀನು ಮಾರಿ ಬರ್ತೈತೆ ಹೋಗು.
ನಾ ಮಾತಾಡ್ತೀನಿ.
ಇವನು.
ಹ್ಞೂ, ಮಾತಾಡೋದು ಬರ್ತೈತೆ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಲ್ಲಿ ನಾನು ಚೆನ್ನಾಗಿದ್ದೀನಿ ನೋಡ್ರಿ. ನಾನೊಂದು ಮುಖ್ಯವಾಗಿರ್ತಕ್ಕಂಥ ವಿಷಯವನ್ನು ಇವತ್ತು ತೋರಿಸ್ಬೇಕು, ನನಗೆ ಗೊತ್ತಿದ್ದಿದ್ದಿಲ್ಲ. ನಮ್ಮ ಜಾಲಿಕಟ್ಟಿ ಅಪ್ಪಾಜಿಯವ್ರು ಕರ್ಕೊಂಬಂದಾರ. ಅವ್ರಿಗೊಂದು ನೂರೊಂದು ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಬೇಕು, ಸಲ್ಲಿಸ್ತೀನಿ. ಇದೇನಪ್ಪ ಅಂತಂದ್ರೆ ಸಿದ್ಧಾರೂಢಜ್ಜನ ಪಿಕ್ಚರ್ ಎಲ್ಲರೂ ನೋಡಿರಿ ನೋಡಿರಿ ಸಿದ್ಧಾರೂಢಜ್ಜನ ಮಹಿಮೆ ನೋಡಿರಿ. ಮಹಿಮೆ ನೋಡಿದಾಗ ಏನಂತ ಒಂದು ಸನ್ನಿವೇಶ ಬರ್ತೈತಂದ್ರೆ, ಸಿದ್ಧಾರೂಢಜ್ಜ ಸಣ್ಣವ್ರು ಇರ್ತಾರೆ, ಅಂದ್ರೆ ಚಿಕ್ಕಂದಿನಿಂದ ಚಿಕ್ಕವ್ರು ಇರ್ತಾರಲ್ಲ, ಮನೆ ಬಿಟ್ಟು ಬರ್ತಾರೆ. ಮನೆ ಬಿಟ್ಟು ಬಂದಾಗ ಅವ್ರ ಜೊತೆ ನಾಲ್ಕು ಮಂದಿ ದೋಸ್ತರು ಇರ್ತಾರೆ, ಅಂದ್ರೆ ಅವ್ನ ಗೆಳೆ ಗೆಳೆಯರು ಇರ್ತಾರ. ಆ ಗೆಳೆಯರು ಯಾರು ಅಂತ ಕೇಳಿದ್ರೆ ಸೋಮ, ಭೀಮ, ದೇವದತ್ತ, ರಾಮ ಅನ್ನತಕ್ಕಂಥ ನಾಲ್ಕು ಜನ ಅವನ ಗೆಳೆಯರಿರ್ತಾರ. ಮತ್ತು ಸಿದ್ಧಾರೂಢಜ್ಜ ಐದು ಜನ ಕೂಡಿಕೊಂಡು ಸಂಚಾರವನ್ನು ಮಾಡ್ತಾ ಎಲ್ಲಿ ಬರ್ತಾರಂದ್ರೆ ಇದು ಹುಲಿಗೆಮ್ಮನ ಕೊಳ್ಳ ಅಂತ ಹೇಳ್ಬಹುದು. ಇಲ್ಲಿ ಬಂದು ಹ್ಞೂ ಹುಲಿಗೆಮ್ಮನ ಕೊಳ್ಳಂತೆ.
ಹುಲಿಗನ ಕೊಳ್ಳ.
ಇಲ್ಲಿ ಬಂದು ಏನು ಬಸವಣ್ಣನ ಮ್ಯಾಲ ಒಂದು ಕಲ್ಲಿನ ಬಸವಣ್ಣ ಮ್ಯಾಗ ಕುಂದಿರ್ತಾನ. ಕುಂತಾಗ ಏನಾಗತ್ತಪ್ಪ ಅಂತ ಕೇಳಿದ್ರೆ, ಬಸವಣ್ಣ ಮ್ಯಾಗ ಕುಂತಾರ. ಕುಂತಾಗ ಬ್ರಾಹ್ಮಣ ಏನು ಮಾಡ್ತಾನ, ಪ್ರತಿನಿತ್ಯ ಈಶ್ವರನ ಬಸವಣ್ಣ ಪೂಜೆ ಮಾಡಾಕ ಬಂದಾಗ ಸಿದ್ಧಾರೂಢ ಈ ಬಸವಣ್ಣ ಮ್ಯಾಗ ಕುಂತ ನೋಡ್ರಿ, ಇದೇ ಬಸವಣ್ಣ ಕುಂತಾಗ ಏನ್ ಮಾಡ್ತಾರ, ತೂ ರಂಡೆ ಗಂಡ, ನೀನು ಬಸವಣ್ಣ ಮ್ಯಾಗ ಕುಂತೀಯ, ದೇವ್ರ ಮ್ಯಾಗ ಕುಂತೀಯ, ನೀ ಇಳಿ, ನೀನು ಮನುಷ್ಯನ ರಾಕ್ಷಸ ಅಂತ ಹೇಳಿ ಸಿದ್ಧಾರೂಢ ಜನ ಹೊಡಿಲಿಕ್ಕೆ ಬರ್ತಾನ ಬ್ರಾಹ್ಮಣ. ಆ ಸಂದರ್ಭದೊಳಗೆ ಹೊಡಿಲಿಕ್ಕೆ ಬಂದಾಗ ಹಿಂಗ್ ಕೈ ಮಾಡಿ ಹೊಡಿಯುವಾಗ ಆ ಏನ್ ಗೋಡೆಗಿನ ಮಳಿ ಏನಂತೀರಲ್ಲ, ಮಳಿ ಬಂದ್ ಬಡದ್ ಕೈಯಾಗ ರಕ್ತ ಸೋರ್ತದ, ಮ್ಯಾಗಿನ ಕೈ ಮ್ಯಾಲ ನಿಂತದ. ಅದ ಯಾವ ಸ್ಥಾನ ಅಂತ ಕೇಳಿದ್ರೆ ಇದ ನೋಡ್ರಿ ಬಸವಣ್ಣ. ಇದೇ ನಂದಿ ಮೇಲೆ ನಮ್ಮ ಸಿದ್ಧಾರೂಢ ಅಜ್ಜ ಒಂದ್ ಎಂಟು ಹತ್ತು ವರ್ಷನವ್ರು ಇದ್ದಾಗ ಕುಂತಿರ್ತಕ್ಕಂಥ ಪವಾಡವನ್ನ ಬ್ರಾಹ್ಮಣರಿಗೆ ಪವಾಡವನ್ನ ಮಾಡಿ ತೋರಿಸಿರ್ತಕ್ಕಂಥ ಬಸವಣ್ಣ ಇದೇ ಬಸವಣ್ಣ ನೋಡ್ರಿ. ಯಾರಿಗಾದ್ರೂ ಈ ವಿಡಿಯೋ ಇಷ್ಟ ಆದ್ರೆ ಶೇರ್, ಲೈಕ್, ಕಮೆಂಟ್ ಮಾಡ್ರಿ. ಎಲ್ಲರಿಗೂ ನಮಸ್ಕಾರ. ಈ ನನಗೊಂದು ಖುಷಿ ಆಯ್ತು ಇದನ್ನ ನೋಡಿ. ಅದು ಎಲ್ಲಿ ಬಸವಣ್ಣ ಏನೋ ಅಂತ ಅನ್ಕೊಂಡಿದ್ದೆ, ನಮ್ಮ ಜಾಲಿಕಟ್ಟೆ ಅಪ್ಪ ಅವ್ರು ತೋರಿಸಿದ್ರು. ಅವ್ರಿಗೆ ದೊಡ್ಡ ನಮಸ್ಕಾರವನ್ನು ಸಲ್ಲಿಸ್ತಾ, ಸಿದ್ಧಾರೂಢಜ್ಜ ಚಿಕ್ಕಂದಿನಿಂದ ಕೂತು ಬಸವಣ್ಣನ ಮೇಲೆ ಕುಂತಂದ್ರೆ ಕು ಕುಂತವನು ದೊಡ್ಡವನು, ಕೂರಿಸಿಕೊಂಡವನು ದೊಡ್ಡವನು ಅನ್ನತಕ್ಕಂಥ ಪ್ರಶ್ನೆಯನ್ನ ಮಾಡಿದ್ರು ಬ್ರಾಹ್ಮಣನಿಗೆ. ಪ್ರಶ್ನೆಯನ್ನ ಮಾಡಿದಾಗ ಅವ್ರ ಮನಸ್ಸನ್ನತಕ್ಕಂಥದ್ದು ಪರಿವರ್ತನೆ ಆಗಿ, ಇವನು ಸಣ್ಣ ಬಾಲಕಲ್ಲ, ದೊಡ್ಡ ದೇವ ಮನುಷ್ಯ ಅದಾನ, ಇವ ದೇವತಾ ಮನುಷ್ಯ ಅದಾನ, ಇವನು ದೊಡ್ಡ ಗುರು ಅದಾನ, ಬ್ರಹ್ಮಜ್ಞಾನಿ ಅದಾನ ಅಂತ ತಿಳಿದು ಏನ್ ಮಾಡಿದ್ರಂತ ಅವನಿಗೆ ಕೂಡ ಸಾಷ್ಟಾಂಗ ನಮಸ್ಕಾರ ಹಾಕಿ ಅವನ ಶಿಷ್ಯನ್ ಅಂದ್ರೆ ಅವನ ಗೆಳೆಯರಿಗೆ ಅವರಿಗೆ ಕೂಡ ಪ್ರಸಾದವನ್ನ ತಂದುಕೊಟ್ಟು ಇಲ್ಲೇ ಊಟ ಮಾಡಿಸಿರ್ತಕ್ಕಂಥ ಜಾಗ ನೋಡ್ರಿ ಇದು. ಇದೇ ಜಾಗ ನೋಡ್ರಿ. ಯಾರಿಗಾದ್ರೂ ಕೂಡ ಇಷ್ಟ ಆದ್ರೆ ಈ ವಿಡಿಯೋ ಶೇರ್, ಲೈಕ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಎಲ್ಲರಿಗೂ ನಮಸ್ಕಾರವನ್ನ ತಿಳಿಸ್ತಾ ಎಲ್ಲರಿಗೂ ಶುಭೋದಯ.
ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳು.
ನೋಡ್ರಿ ಇದು ಕೆಳಗಡೆ ಬಂದೀವಿ. ಕೆಲವೊಂದಿಷ್ಟು ಅಂದರೆ ಇದನ್ನು ನೋಡಲಿಕ್ಕೆ, ಗವಿಗಳನ್ನು ನೋಡಲಿಕ್ಕೆ. ಗವಿ ಐತೆ ನೋಡ್ರಿ ಇಲ್ಲಿ ಕೆಳಗಡೆ ನೋಡ್ರಿ. ಇಲ್ಲೇ ನೀರು ಹರಿತದ, ಅಂದರೆ ನೀರು ಈಗ ಹರಿಯಲ್ಲ, ಬ್ಯಾಸ್ಗೆ ಇರೋದ್ರಿಂದ ನೀರು ಕಡಿಮೆ ಆಗ್ಯದ ನೋಡ್ರಿ. ನೀರು ಮಾತ್ರ ಸಪ್ಪಳಾಗತ್ತೆ, ಇಲ್ಲ ಅನ್ನಂಗಿಲ್ಲ. ಆದರೆ ನೀರು ಎಲ್ಲಿಂದ ಬರ್ತೈತೆ ಗೊತ್ತಿಲ್ಲ, ಸಪ್ಪಳ ಮಾತ್ರ ಆಗತ್ತೆ. ಹರಿದು ಬರೋ ಥರ ಸಪ್ಪಳಾಗತ್ತೆ. ಎಲ್ಲಿ ಬರ್ತೈತೋ ಎಲ್ಲಿ ಹೋಗತ್ತೋ ಗೊತ್ತಿಲ್ಲ. ಬರ್ರಿ ತೋರ್.
ಎರಡು ನನ್ನ ಜಿಯೋನಾಗ ರೀ. ಏರ್ಟೆಲ್ ಇದ್ದಿದ್ದನ್ನು ಅದನ್ನು ಜಿಯೋ ಮಾಡಿದ್ದೀನಿ. ಈಗ ಇವತ್ತು ಇರುತ್ತೆ ನಿನ್ನೆ ಇರತ್ತೆ ಅದು.
ನಮ್ಮ ಅಪ್ಪಾಜಿ ಗಾಡಿಯಲ್ಲಿ ಒಳಗೆ ಹೊಂಟಿದ್ದೀವಿ ರೀ.
ಅಂದ್ರೆ ಎರಡು ಸಿಮ್ ಅದಾವಲ್ರಿ, ಹಿಂಗಾಗಿ ಅದು ಏನು
ಒಳಗೊಂಟಿ
ಗಾಡಿ ಒಳಗೆ ಹೊಂಟಿ.
ನಾವು ಅದ್ರ ಬಗ್ಗೆ ಅಷ್ಟು ಲಕ್ಷ್ಯ.
ಗಾಡಿ ಒಳಗೆ ಎಲ್ಲಕ್ಕೆ
ಬಾ.
ಬ್ಯಾಡ ಬಿಡುವ.
ಇಲ್ಲೇ ಹಂಗ್ರ.
ಹ್ಞೂ
ನೀವು ಹೋಗ, ವಿಡಿಯೋ ಮಾಡ್ತೀವಿ.
ಇಲ್ಲ, ಮಾಡ್ಕೊಂಬ, ನೀ ಹಿಡಿದು ಬಿಡು. ಇಲ್ಲ, ಹಿಂಗೆ ಹಿಡ, ಹೆಂಗೆ ಹಿಡ್ದು ಹಿಂಗೆ ಹಿಡಿದು ಅಷ್ಟೇ.
ಅಷ್ಟೇ. ದೊಡ್ಡ ಗಿಡ ನೋಡಕ್ಕೆ ಹೋಗುಣ ಬರ್ರಿ.
ಇಲ್ಲಿ ಇಲ್ಲಿ ಕೈ ಹೆಸರು ಇಲ್ಲಿ ಕಾಣಂಗಿಲ್ಲ. ಇಲ್ಲಿ ಬಟ್ ಮರಿ ಮಾಡಬೇಡ, ಆಚೆ ಎಡಗೈ ತೆಗಿ.
ದೊಡ್ಡ
ಬಿದ್ದೀನಿ.
ಯವ್ವ, ನಾನಾಗ ಶಾನೆ
ಗಟ್ಟೆ ಗಿಡಿ ಫೋನ್ ಮಾತು.
ಹಾಂ, ನಾ ಬಿದ್ರೆ ಬೀಳುವಲ್ಲಕ್ಕೆ ಫೋನ್ ಗಟ್ಟಿ ಹಿಡಿತೀನಿ.
ಹೌದು, ನೀ ಬೀಳು, ನಡಿತೈತಿ.
ಹಾಂ, ಮತ್ತು ನಾ ಬಿದ್ರೆ ನಿನ್ನ ಫೋನನ್ನು ಬೀಳ್ತತಿ, ಎಲ್ಲ ಬೀಳ್ತತಿ.
ಇಲ್ಲಿ ತೋರಿಸ್ತೀನಿ ಬರ್ರಿ, ಇದೇ ಗಿಡ ನೋಡ್ರಿ, ಬೇವಿನ ಮರ. ಎಳ್ಳಷ್ಟು ಕಹಿ ಇಲ್ಲ ನೋಡ್ರಿ ಇದು. ಸಿಹಿ ಇರುವಂಥ ಬೇವಿನ ಮರ ಇದೆ ನೋಡ್ರಿ. ವಿಸ್ಮಯಕಾರಿ ವಿಷಯ. ಆ ಹಾವು ಮುಟ್ಟಿದರೆ ಮನುಷ್ಯನಿಗೆ ವಿಷ ಹತ್ತುವುದಿಲ್ಲಂತ, ಖಾರ ಹತ್ತುವುದಿಲ್ಲಂತ, ಖಾರ ತಿನ್ಸಿದ್ರೆ ಖಾರ ಹತ್ತಂಗಿಲ್ಲಂತ, ವಿಷ ತಿನ್ಸಿದ್ರೆ ವಿಷ ಹತ್ತಂಗಿಲ್ಲಂತ.
ಹಾಂ.
ಹಂಗೆ ಈ ಗಿಡಕ್ಕೆ ಏನಾಗೈತೋ ಗೊತ್ತಿಲ್ಲ, ವಿಷ ಅಂತೂ ಏಟು ಇಲ್ಲ. ಇಲ್ಲೇ ಐತೆ ನೋಡ್ರಿ ಅದ. ಇಲ್ಲೇನು ಒಂದು ಆಶ್ರಮ ಐತಲ್ರಿ, ಒಂದು ಕೂಲಿ ಥರ. ಇಲ್ಲೇನು ಇಲ್ಲಿ ಕಾಣ್ತೈತೆ ನೋಡ್ರಿ ಬೇವಿನ ಮರ. ಇದನ್ನು ನೋಡ್ರಿ, ಅದು ವಿಷ ಅನ್ನೋದೇ ಗೊತ್ತಿಲ್ಲ. ವಿಷ ಇಲ್ಲ ನೋಡ್ರಿ, ಏಟು ವಿಷ ಇಲ್ಲ ನೋಡ್ರಿ. ಇದೇ ಮರ ನೋಡ್ರಿ, ಸಿಹಿಯಾಗಿರ್ತಕ್ಕಂಥ ಬೇವಿನ ಮರ. ಯಾರಾದರೂ ಬಂದು ಬಂದಾಗ ಇಲ್ಲಿ ತಪ್ಪದೇ ಗಿಡಕ್ಕೆ ಹೋಗಿ ತಪ್ಪಲ ಹರ್ಕೊಂಡು ತಿಂದು ಮನೆಗೂ ಕೂಡ ತೊಗೊಂಡು ಹೋಗ್ರಿ. ಈ ಬೇವಿನ ಮ ಎಲೆ ಎಳ್ಳಷ್ಟು ವಿಷ ಇಲ್ಲ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದ.